ಸ್ನೇಹಿತರೆ, gadripalanayaka ಅನ್ನುವಂಥ ಇವತ್ತಿನ ಅತ್ಯಪರೂಪದ ಬುಡಕಟ್ಟಿನ ಹೀರೋ ಬಗ್ಗೆ ಮತ್ತಷ್ಟು ರೋಚಕವಾದಂಥ ದೃಶ್ಯಗಳನ್ನು ನಾನೀಗ ನಿಮಗೆ ಒಳಗಡೆ ತೋರಿಸಲಿದ್ದೇನೆ. ಬನ್ನಿ ಹೋಗೋಣ, ಹಾಗಾದ್ರೆ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸ್ನೇಹಿತರೆ, ಇವರು ಮಧು ಅಂತ ಹೇಳಿ ಇಲ್ಲಿನ ಅರ್ಚಕರು. ಮಿಕ್ಕ ವಿಚಾರವನ್ನ ಹೇಳೋದು ಮತ್ತೆ ಒಳಗಡೆ ಇರುವಂಥ ಸುಂದರವಾದಂಥ ದೃಶ್ಯವನ್ನ ನಿಮಗೆ ತೋರಿಸಲಿದ್ದಾರೆ. ಓವರ್ ಟು ಮಧು ಸರ್, ಹೇಳಿ.
ನಮಸ್ಕಾರ, ನನ್ನ ಹೆಸರು ಮಧು ಅಂತ.
ಹ್ಞೂ
gadripalanayakana ಮೂಲ ಸ್ಥಾನ ಬಂದು ದೇವರ ಗಂಜಿಗಟ್ಟೆ ಅಂತ. ಆ ಗಂಜಿಗಟ್ಟೆಯಲ್ಲಿ ನಮ್ಮ ಧರ್ಮೇಂದ್ರ ಸರ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತ.
ಹ್ಞೂ ಹ್ಞೂ
ಈ ಊರಿನ ಮುಖ್ಯ ದೊರೆಗಳಾದಂಥ ಗಣೇಶ್ ಮಾಮ ಅವರು ಇಲ್ಲಿದ್ದಾರೆ, ಈ ದೇವರಿನ ಮುಖ್ಯ ದೊರೆಗಳು.
ಹ್ಞೂ
ಮತ್ತು ಈ ಊರಿನ ಈ ದೇವರಿನ ಪಟ್ಟದ ಪೂಜಾರಪ್ಪರು ಈ ಗಂಜಿಗಟ್ಟೆಯಲ್ಲಿದ್ದಾರೆ.
ಹ್ಞೂ
ಈ ದೇವಸ್ಥಾನದ ಮೂಲ ವಿಶೇಷ ಅಂದ್ರೆ ಮೂಲ ಸ್ಥಾನ, ಗಾದ್ರಿಪಾಲ ನಾಯಕನ ಮೂಲ ಸ್ಥಾನ ಕೊನೆಗೆ ಬಂದು ನೆಲೆಗೊಂಡಂಥದ್ದು ಇಲ್ಲಿಗೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ ಅಂದ್ರೆ ಈ ಒಳಗಿರೋ ಮೂರ್ತಿ ಮತ್ತು ಒಳಗಿರೋ ಬಿಲ್ಲು ಮತ್ತೆ gadripalanayaka ಹುಲಿ ಜೊತೆ ಕಾದಾಡ್ತಿರೋಂಥ ದೃಶ್ಯಗಳನ್ನ ನಾನು ಒಳಗೆ ಹೋಗ್ಬೇಕಾದ್ರೆ ತೋರಿಸ್ತೀನಿ ನಾನು.
ಹ್ಞೂ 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 ದಯವಿಟ್ಟು ತೋರಿಸ್ಬೇಕು. ನಡೀರಿ.
ಇದು ಮೂಲ gadripalanayaka. ಇದು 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 ಈ ಗಾದ್ರಿಪಾಲ್ ನಾಯಕನ ಇಬ್ಬರು ಮಡಿದೆಯರು ಕಾಮವ್ವ ಮತ್ತು ಕಂಚವ್ವ.
ಹ್ಞೂ ಹ್ಞೂ
ಇದು ಚಿನ್ನಪಾಲ್ ನಾಯಕ ಅಂದ್ರೆ ಗಾದ್ರಿಪಾಲ್ ನಾಯಕನ ತಮ್ಮಂದ್ರಿ ಇವರು.
ಹ್ಞೂ
ಅವರು gadripalanayaka mincheri ಯಲ್ಲಿ ಹುಲಿ ಜೊತೆ ಹೊಡೆದಾಡಿದಂಥ ಒಂದು ಚಿತ್ರಲಿಪಿ ಈ ಊರಲ್ಲಿ ಅಂದ್ರೆ ಮೂಲ ಸ್ಥಾನದಲ್ಲಿದೆ.
ಹ್ಞೂ
ಇದಕ್ಕೆ ಸಾಕ್ಷಿ ಯಾರು ಅಂದ್ರೆ ಸೂರ್ಯ, ಚಂದ್ರ ಮತ್ತು ಪರಮೇಶ್ವರ ಇದಕ್ಕೆ ಸಾಕ್ಷಿಯಾಗಿ ನಾನು ಇಲ್ಲಿ ನಿಲ್ತೀನಿ ಅನ್ನೋದಕ್ಕೆ ಇದು ಮೂಲ ಸಾಕ್ಷಿಯಾಗಿ ಇಲ್ಲಿ ಮೂಲ ಸ್ಥಾನವಾಗಿ ಇಲ್ಲಿ ನೆಲೆಗೊಂಡಿದೆ ಇಲ್ಲಿ.
ಹ್ಞೂ ಹ್ಞೂ
ಇದ್ರ ರೂಪಕವಾಗಿ ಅಲ್ಲಿ ಬಿಲ್ಲುಗಳಿದ್ದಾವೆ.
ಹ್ಞೂ
ಆ ಬಿಲ್ಲು ಅದ್ರ ಮೂಲ ಸ್ಥಾನದ ಒಂದು ಅಂದ್ರೆ ಗಾದ್ರಿಪಾಲ ನಾಯಕನ ಮೂಲ ಬಿಲ್ಲಿನ ಪ್ರತಿರೂಪಕವಾಗಿ ಇಲ್ಲಿ ಪೂಜೆ ಮಾಡಲಾಗುತ್ತೆ ಸರ್.
ಹ್ಞೂ ಆ ಬಿಲ್ಲನ್ನ ಒಂಚೂರು ಹತ್ತಿರದಿಂದ ತೋರಿಸ್ಬೇಕು ನೀವು. ನೀವು ಹೋಗಿ ಈಗ ಆ ಬಿಲ್ ಹತ್ರಕ್ಕೆ ಹೋಗಿ ತೋರಿಸ್ರಿ.
ಆಯ್ತು,
ಬಿಲ್ ಯಾವುದು ತೋರಿಸ್ಬೇಕೀಗ ತಾವು?
ಇದು ಇದೆಯಲ್ಲ, ಇದು ಗಾದ್ರಿಪಾಲ ನಾಯಕನ ಮೂಲ ಬಿಲ್ಲಿನ ಪ್ರತಿರೂಪ.
ಹಾಂ ಹಾಂ ಹಾಂ
ಈ ಪ್ರತಿರೂಪಕ್ಕೆ ನಾವು ಇಲ್ಲಿ ಪೂಜೆ ಮಾಡ್ತೀವಿ. ಅಂದ್ರೆ ಮೂಲ ಬಿಲ್ಲು ಈ ಏಳು ಬಾಗಿಲು ಅಂದ್ರೆ ಈ ದೇವಸ್ಥಾನದ ಏಳು ಬಾಗಿಲ ಒಳಗಿದೆ.
ಹ್ಞೂ ಹ್ಞೂ
ಈ ಒಳಗಿರೋದಕ್ಕೆ ನಾವು ಹೋಗಿ ತಕೊಳಕ್ಕಾಗಲ್ಲ ಅಂತ ಈ ಪ್ರತಿರೂಪಕ್ಕೆ ನಾವು ಪೂಜೆ ಮಾಡ್ತೀವಿ ಸರ್.
ಹ್ಞೂ
ಇಲ್ಲಿ ಇದೆಯಲ್ಲ, ಇದು ಹುಲಿ ಸರ್.
ಓಕೆ. ಹ್ಞೂ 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 ಹ್ಞೂ
ಇದು ಹುಲಿ. ಇದು gadripalanayaka ಹುಲಿನ ಸುರಾಯಿಸ್ತಿರೋದು, ಅಂದ್ರೆ ತನ್ನ ಒಂದು ಸುರಾಯದಿಂದ ಅದನ್ನ ಸಂಹರಿಸ್ತಿರೋದು ಸರ್. ಇದು ಅದಕ್ಕೆ ಅಣ್ಣನಿಗೆ ಅದು ಎಗರುತ್ತೆ ಅಂತ ತಮ್ಮ ಇಲ್ಲಿ ಕಾಲು ಹಿಡಿದು ಕೆಳಗೆ ಜಗ್ತಾ ಇರೋದು ಸರ್.
ಹಾಂ ಹುಲಿಯನ್ನು ಜಗ್ತಾ ಇರೋದು.
ಕಾಲು ಇನ್ನೇನು ಎಗರೋ ಟೈಮಲ್ಲಿ ಅದು ಕೆಳಗೆ ಕಾಲು ಹಿಡಿದು ಜಗ್ದಿ ಸರ್ ಅದು.
ಹಾಂ
ಅಂದ್ರೆ ಇವನು ಅಂದ್ರೆ ಕಂಚವ ಕಾಮವ್ವ ಇಲ್ಲಿ ಇಲ್ಲಿ ಕೊಂಡು ಕೆಂಡವ ಮಾಡಿ ಅಂದ್ರೆ ಇಲ್ಲಿ ಅಗ್ನಿ ಪ್ರವೇಶ ಮಾಡ್ತಾರೆ ಸರ್.
ಹ್ಞೂ
ಈ ಅಗ್ನಿ ಪ್ರವೇಶ ಮಾಡಿದ್ಮೇಲೆ ಅವರ ಪ್ರತಿರೂಪನ ಇಲ್ಲಿ ಪ್ರತಿಷ್ಠಾಪಿಸಿ gadripalanayaka ತಾನು ಅಂದ್ರೆ ಹುಲಿ ಜೊತೆ ಹೊಡೆದಾಡಿದಾಗ ರಕ್ತ ಅಂದ್ರೆ ಎದೆ ಮೇಲಿರೋಂಥ ರಕ್ತ ಕರೆಕಾಸಿ ಮೇಲೆ ಜಾರಿದಾಗ ನಾನು ಎಂಜಲ ಅದೇ ನನ್ನ ದೇವಗಂಪಳಕ್ಕೆ ನಾನು ಬರಲ್ಲ ಅನ್ಕೊಂಡು ನನ್ನನ್ನು ಇಲ್ಲೇ ಸಮಾಧಿ ಮಾಡ್ರಿ, ನಾನು ಆತ್ಮರೂಪದಲ್ಲಿ ನಾನು ಗಂಜಿಗಟ್ಟಲ್ಲಿ ನಾನು ನೆಲೆಗೊಳಿಸ್ತೀನಿ, ಅಂದ್ರೆ ದೇವಗಂಪಳಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಇವ್ರು ಮೂವರ ಪ್ರತಿರೂಪಕವಾಗಿ ಇಲ್ಲಿ ದೇವರನ್ನ ನಾನು ಸ್ಥಾಪನೆ ಮಾಡಿದ್ರು ಸರ್.
ಹ್ಞೂ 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 ಹ್ಞೂ
ಇದು ಮೂಲ ಸ್ಥಾನದ ಒಂದು ವಿಗ್ರಹ ಸರ್.
ಓಕೆ, ಇನ್ನೇನಾರ? ಹ್ಞೂ
mincheri ಯಲ್ಲಿ gadripalanayaka ಮಡದ್ಮೇಲೆ ಚಿನ್ಪಾಲ್ ನಾಯಕ ಏನು ಮಾಡಿದ್ರು ಅಂದರೆ ಅವನ ಮೂಲ ಅಂದರೆ gadripalanayaka ಈ ಮಿಂಚೇರಿಗೆ ಮುಕ್ತವಾಗಲಿ ಅಂತ ಅಂದು ಅವನ ಮೂಲ ದೇವಗಂಪಳನ ಹೊಡ್ಕೊಂಡು ಅಂದರೆ 1 ಲಕ್ಷ ಬಣಕ್ಕೆ 1 ಲಕ್ಷ ಅಂದರೆ 1 ಲಕ್ಷ ಕಾಯ್ತಿದ್ದಂಥ ಮ್ಯಾಸಮಂಡಲದ ಏಕೈಕ ನಾಯಕ gadripalanayaka, ಮ್ಯಾಸಮಂಡಲದ ಏಕೈಕ ದೊರೆ.
ಹ್ಞೂ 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 ಗಾದ್ರಿಪಾಲ ನಾಯಕ. ಹ್ಞೂ ಹ್ಞೂ ಹ್ಞೂ
ಇಡೀ ಅಂದರೆ ಅವಾಗ ನಮಗೆ ಹಸುಗಳು ಯಾರ ಹತ್ರ ಜಾಸ್ತಿ ಇರುತ್ತೆ ಅವರೇ ಶ್ರೀಮಂತರು.
ಹ್ಞೂ
ಈಗ ದುಡ್ಡು ಪಡ್ಡಿಗೆಲ್ಲ ಬೆಲೆ ಇರ್ತದಲ್ಲ ಅವಾಗ, ಯಾರ ಹತ್ರ ಹಸು ಜಾಸ್ತಿನೋ ಅವರೇ ಶ್ರೀಮಂತವಾದಂಥ gadripalanayaka ಅಲ್ಲಿ ಮಡದ್ಮೇಲೆ ಇಡೀ ಲಕ್ಷ ದೇವಗಂಪಳನ ಚಿನ್ನಪಾಲ್ ನಾಯಕ ಅವನ ಪರಿಕಾರಕಗಳನ್ನ ಅಂದರೆ ಭೂಚಕ್ರದ ಕೊಡಗು ಇವನ್ನೆಲ್ಲ ತಕ್ಕೊಂಡು ಬಂದಮೇಲೆ ಇಲ್ಲಿ ಅಗ್ನಿ ಪ್ರವೇಶ ಮಾಡಿದ್ರು ಸಾತ್ಕ್ಯಮರು ಕಂಚವ ಕಾಮ ಅವರು ಅಂದರೆ ಗಾದ್ರಿಪಾಲ್ ನಾಯಕನ ಮಡದಿಯರು ಬಂದು ಅಗ್ನಿ ಪ್ರವೇಶ ಮಾಡಿದರು.
ಹ್ಞೂ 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 ಯಾರು? ಹಾಂ ಹ್ಞೂ ಹ್ಞೂ ಅಲ್ಲಿ ತೋರಿಸಿ, ಎಲ್ಲಿ ಅಗ್ನಿ ಪ್ರವೇಶ ಮಾಡಿದ್ದು.
ಬರ್ರಿ ಸರ್, ಇಲ್ಲಿ
ಹ್ಞೂ
ಇದೇನು ಕಾಣುತ್ತಲ್ಲ ಸರ್, ಇದೆ ಸರ್.
ಹ್ಞೂ
ಅವಾಗ ನಮಗೆ ಗಂಡ ಸತ್ ಮೇಲೆ ಸತಿ ಹೋಗ್ಬೇಕು ಅಂತ ಒಂದು ಪದ್ಧತಿ ಇತ್ತಲ್ಲ ಸರ್.
ಹಾಂ
ಆ ಸತಿ ಹೋದಂಥ ಈಗ ನಾವು ನೋಡ್ತಾ ಇರೋಂಥ ಏಕೈಕ ಜಾಗ ಅಂದರೆ ಬುಡಕಟ್ಟು ಸಮುದಾಯದ ಏಕೈಕ ಜಾಗ ಅಂದರೆ ಇದೊಂದೇ ಸರ್ ಇರೋದು, ಇದೆ ಸರ್.
ಹ್ಞೂ ಇದೆ. ಹ್ಞೂ
ಅದಕ್ಕೆ ಸಾಕ್ಷಿ ಏನಂದ್ರೆ ಹಳೆ ಕಾಲದ ಅಂದರೆ ಹಳೆ ಕಾಲದವೆಲ್ಲ ಕಲ್ಲುಗಳಲ್ಲಿ ಹಿಂಗೆ ಹಿಂಗೆ ಬಿಟ್ಕೊಂಡು ಸರ್ ನಾವು ಯಾವುದನ್ನು ನಾವು ಇದನ್ನ ಡೆಮಾಲಿಷ್ ಮಾಡೋಕ್ಕೆ ಹೋಗಿಲ್ಲ, ಏನೂ ಮಾಡೋಕ್ಕೆ ಹೋಗಿಲ್ಲ ಸರ್.
ಏನು ಮಾಡೋಕ್ಕಾಗಿಲ್ಲ. ಹ್ಞೂ
ಇದು ಹಿಂಗಿತ್ತು, ಎಷ್ಟಿತ್ತು ಅಂದರೆ ಅಲ್ಲಿದ್ದ ಅಷ್ಟಿತ್ತು ಸರ್.
ಹ್ಞೂ
ಅಲ್ಲಿ ಈ ವಂಶದನು ಅಂದರೆ ಸೂರ್ಯ ಅಂದರೆ ಯಾರು ಅಂದರೆ ಇವನು ಸೂರ್ಯನ ಹುಟ್ಟಿದ್ದ ಸರ್. ಇವನು ಸೂರ್ಯನ ಒಂದು ಅಂಶದಿಂದ ಹುಟ್ಟಿದಂಥ gadripalanayaka ಕೊನೆಗೆ ಬಂದು ಇಲ್ಲಿ ನೆಲ್ಗೊಂಡ ಅನ್ನೋದಕ್ಕೆ ಸೂರ್ಯದೇವ ಏನು ಮಾಡ್ದ ಅಂದ್ರೆ ನಿನ್ನಂಥ ಸತ್ಯವಂತ ಇಲ್ಲಿ ಯಾರೂ ಇಲ್ಲ, ಅದಕ್ಕೆ ನಿನ್ನ ವಂಶಕ್ಕೆ ನಾನು ಹುಟ್ಟುತ್ತಾನೆ, ನಾನು ಬೆಳಕು ಚೆಲ್ಲಿ ಹುಡ್ತೀನಿ ಮಗನೇ ಅಂತ ಆಶೀರ್ವಾದ ಮಾಡಿ ಅಲ್ಲಿ ಸೂರ್ಯದೇವ್ರ ಪಾದ ಇತ್ತು ಸರ್.
ಹ್ಞೂ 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 ಅಲ್ಲಿ.
ಅಲ್ಲಿ ಆ ಪಾದನ ಏನು ಮಾಡಿದ್ರು ಅಂದರೆ ಇಲ್ಲಿ ಮನೆ ಕಟ್ಟಕ್ಕಂತ ಬಳಸಿದಾಗ ಮಣ್ಣು ತೆಗೆದು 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 ಸಣ್ಣದು ಮಾಡಿಬಿಡ್ಸೋದು, ಭಕ್ತರು ಯಾರು ಹೋಗೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದ್ರು ಅಂದ್ರೆ ಭಕ್ತರೆಲ್ಲ ಸೇರ್ಕೊಂಡು ತೆಗೆದು ಅಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಕಟ್ಟಿದ್ರು.
ಅಲ್ಲಿದೆ. ಹಾಂ, ಓಕೆ.
ಹಾಂ ಸರ್, ಅಲ್ಲಿ ಕಟ್ಟಿದ್ರು ಸರ್.
ಹ್ಞೂ
ಕೊನೆಗೆ ಚಿನ್ಪಾಲ್ ನಾಯಕ ಏನು ಮಾಡ್ದೆ ಅಂದರೆ ಈ ಅತ್ತಿಗೆಮರೆಲ್ಲ ತೀರ್ಕೊಂಡು ಹೋದ್ರಲ್ಲ ಸರ್, ಕೊನೆಗೆ ದೇವಗಂಪಳ ತಂದು ಅಲ್ಲಿ ನಿಲ್ಸಿದ್ರು.
ಹ್ಞೂ ಎಲ್ಲಿ?
ಅದು ಅದ್ರದ್ದೇನು gadripalanayaka ಐತಲ್ಲ ಅದ್ರ ಮಗ್ಳ ನಾನು ತೋರಿಸಿದ್ನಲ್ಲ.
ಹ್ಞೂ ಅದು ತೋರಿಸಿ, ಬನ್ನಿ ಈಗ, ಬನ್ನಿ ಈಗ.
ಹಾಂ ಸರ್, ಆ ಲಕ್ಷ ದೇವಗಂಪಳ ಏನಾಯ್ತು ಅಂದ್ರೆ, ಲಕ್ಷ ದೇವಗಂಪಳ ಎಲ್ಲ ಇಲ್ಲಿ ಬಂದು ಇಲ್ಲಿ ನೆಲೆಗೊಂಡಾಗ ಅವನ ಮೂಲ ಅಂದ್ರೆ 12 ಪೆಟ್ಟಿಗೆ ಸಾಲಿಗ್ರಾಮಗಳ ಒಂದು ಪೆಟ್ಟಿಗೆ ಒಳಗೆ 12 ದೇವರುಗಳು ಅಂದ್ರೆ 12 ಪೆಟ್ಟಿಗೆ ದೇವರುಗಳನ್ನ ಒಂದೇ ಸಾಲಿಗ್ರಾಮದೊಳಗೆ 101 ಸಾಲಿಗ್ರಾಮ ಅಂದ್ರೆ 101 ದೇವರು ಅಂತ ಇವತ್ತಿಗೂ ಐತೆ ಸಲ್ಲಿ. ಆ 101 ಸಾಲಿಗ್ರಾಮಗಳನ್ನ ಒಂದು ಪೆಟ್ಟಿಗೆ ಒಳಗಿಟ್ಟು ಇಲ್ಲೇ ಅವನ ಮೂಲ ಬಿಲ್ಲುಗಳು ಅವನ್ನೆಲ್ಲ ಇಟ್ಟು ಇದೇ ಜಾಗದಲ್ಲಿ ಇಟ್ಟು ಇದಕ್ಕೇನ್ ಸಾಕ್ಷಿ ಅಂದ್ರೆ ಅದ್ರ ದೀಪಸ್ತಂಭ ನೇರವಾಗಿದೆ.
ಆ ದೀಪಸ್ತಂಭ ತೋರಿಸಿ ಇಲ್ಲಿ.
ಆ ದೀಪಸ್ತಂಭ ನೇರವಾಗಿ ಇಲ್ಲೇ ಇರೋದಕ್ಕೆ ಇದೇ ಸಾಕ್ಷಿ ಸರ್. ಇಲ್ಲಿ ಏನು ಸಾಕ್ಷಿ ಇದೆ ಅಂದ್ರೆ ಅದೇ ದೀಪಸ್ತಂಭನೇ ಸರ್. ಇಲ್ಲಿ ಬಂದು ಇಲ್ಲಿ ನೆಲ್ಗೊಂಡ್ಮೇಲೆ ಅವ್ರನ್ನ ಏನು ಅತ್ತಿಗೆಮರೆಲ್ಲ ತೀರ್ಕೊಂಡು ಹೋದ್ಮೇಲೆ ಅವ್ರದ್ದು ಗಾದ್ರಿ ಪಾಲನಾಯಕನಿಂದ ಒಂದು ಇಡೀ ಕಲ್ಲು, ಇವ್ರ ಹತ್ರ ಒಂದು ಇಡೀ ಮಣ್ಣು, 3 ಗುಡ್ಡೆ ಮಾಡಿ ಅವ್ರ ಪ್ರತಿರೂಪನ ಇಲ್ಲಿ ನೆಲ್ಗೊಂಡ್ರು ಸರ್. ಈ ನೆಲ್ಗೊಂಡ್ಮೇಲೆ ಏನಾಯ್ತು ಅಂದ್ರೆ ಇಲ್ಲಿ ಅಣ್ಣ ತಮ್ಮಗಳು ಜಗಳ ಸರ್, ಇಲ್ಲಿ ನನಗ್ ದೇವ್ರು ಬೇಕು, ನನಗ್ ದೇವ್ರು ಬೇಕು ಅಂತ. ಈ ಜಗಳದಲ್ಲಿ ಇವರೆಲ್ಲ ನಮ್ಮ ಅಣ್ಣನ ಮಾತನ್ನೆಲ್ಲ ಮೀರ್ ಬಿಡ್ತಾರೆ, ಈ ದೇವಗಂಪಳನ ಅಗಲಿಸ್ಬಿಡ್ತಾರೆ ಇವರು ಅನ್ಕೊಂಡು ಚಿನ್ಪಾಲ್ ನಾಯಕ ಏನ್ ಮಾಡ್ಬಿಟ್ಟ ತಂದು ಹೋಗಿ ಅಗ್ನಿಕೋಣದಾಗ ಕೆಸ್ಬಿಟ್ಟ ಸರ್. 101 ಸಾಲಿಗ್ರಾಮಗಳನ್ನ ಅದ್ರೊಳಗೆ ಹಾಕಿ ಸರ್. ಅದನ್ನ ಹಾಕಿದ್ಮೇಲೆ ಏನಾಯ್ತು ಅಂದ್ರೆ ಅಣ್ಣ ತಮ್ಮಗಳು ಇವ್ರನ್ನ ಹೊಡಿಯಕ್ಕಂತ ಹೋಗ್ಬಿಟ್ರು ಸರ್. ಹೊಡಿಯೋಕೆ ಏನು ಹೊಡಿಯೋಕೆ ಹೋದ್ರೆ ಎಲ್ಲ ದೇವ್ರುಗಳು ಅಗ್ನಿಗೆ ಹಾಕಿದ್ಮೇಲೆ ಹೊಡಿಯಕ್ಕೆ ಹೋದ್ರು.
ಹೌದು.
ಅದಕ್ಕೆ ಅವನೇನ್ ಮಾಡ್ಬಿಟ್ಟ, ಇಲ್ಲಿದ್ದ ಚಿತ್ರಣ್ಣ, ಕಾಟಣ್ಣ ಮತ್ತು ಚಿನ್ಪಾಲ್ ನಾಯಕ ಏನ್ ಮಾಡಿದ್ರು ಅಂದ್ರೆ ಇಲ್ಲಿದ್ದ ಕಾಲ್ ಕಿತ್ರ ಸರ್, ಇವ್ರು ನಮ್ಮನ್ನ ಉಳ್ಸಲ್ಲ ಅಂತ. ಇಲ್ಲಿದ್ದ ಕಾಲ್ ಕಿತ್ ಮೇಲೆ ಎಲ್ಲಿಗೆ ಹೋದ್ರು ಅಂದ್ರೆ ಚಿನ್ಪಾಲ್ ನಾಯಕ ಶಿಸ್ತು ಬಚ್ಚಬೋರ್ನಟ್ಟಿ ಹತ್ರ ಹತ್ತಕ್ಕೆ ಹೋದ್ರು ಸರ್. ಆಮೇಲೆ ಚಿತ್ರಣ್ಣ ಕಾಟಣ್ಣ ಎಲ್ಲಿಗೆ ಹೋದ್ರೆ ಚಳ್ಳಕೆರೆ ಹತ್ರ ಕಾಟಮ್ನಟ್ಟಿ ಚಿತ್ರನಟ್ಟಿ ಅಂತ ಇದೆ ಸರ್, ಅಲ್ಲಿಗೆ ಹೋಗಿ ನೆಲ್ಕೊಂಡ್ರು ಸರ್. ಆಮೇಲೆ ಇವ್ರು ಯಾವ ಸಿಗ್ಲಿಲ್ಲ, ನಮ್ಗೆ ಯಾವ ದೇವ್ರುಗಳು ಸಿಗ್ಲಿಲ್ಲ ಅನ್ಕೊಂಡು ಮತ್ತೆ ಗಾದ್ರಿ ಪಾಲ್ನಾಯಕನವ್ರ ಬೇಡಿಕೆ ಅಂದ್ಮೇಲೆ ಗಾದ್ರಿ ಪಾಲ್ನಾಯಕನ ಆಶೀರ್ವಾದದಿಂದ ಒಂದೇ ಸಮನೆ ಲಕ್ಷ ದೇವಗಂಪಳ ಅಂದ್ರೆ ದೇವಗಂಪಳ ಅಂದ್ರೆ ಹಸು ಸರ್. ಅಷ್ಟು ಹಸುಗಳು ಗಂಜಲ ಒಯ್ದ್ಮೇಲೆ ಆ ಅಗ್ನಿ ಎಲ್ಲ ಆರಿ ಲಿಂಗಗಳು ಗಂಜಲದಿಂದ ಮೇಗ್ ಬಂದು ಸರ್. ಆ ಬಂದಂತ ಗಂಜಲ ಕಟ್ಟಿರೋಂಥ ಕಟ್ಟಿಗೆ ಈ ಊರ್ನ ಗಂಜಿಗಟ್ಟೆ ಅಂತ ಹೆಸರಿಟ್ಟು ಸರ್.
ಕೇಳಿರಲ್ಲ ಸ್ನೇಹಿತರೆ, ಗಂಜಿಗಟ್ಟೆ ಗ್ರಾಮಕ್ಕೆ ಯಾಕೆ ಗಂಜಿಗಟ್ಟೆ ಅಂತ ಬಂತು ಅಂತ ಮಧು ಅವರು ಭಾಳ ಸೊಗಸಾಗಿ ವಿವರಣೆ ಕೊಟ್ಟಿದ್ದಾರೆ. ನಮ್ಮ ಜನಪದ ಕಥೆಗಳ ಸೊಗಸೆ ಇಂಥದ್ದು, ಕೇಳಕ್ಕೆ ಭಾಳ ಸೊಗಸಾಗಿರುತ್ತೆ, ಭಾಳ ಮಧುರವಾಗಿರುತ್ತೆ. ಹೇಳಿ.
ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ ಸರ್, ಇದು ಗಂಜಿಗಟ್ಟೆ ಅಂತ ಹೆಂಗ್ ಬಂತು ಅಂತ. gadripalanayaka ಅಲ್ಲಿ ಮಡದ್ಮೇಲೆ ಏನಾಯ್ತು ಅಂದ್ರೆ ಶೇಗ್ಲಿ ಅಂತ ಇದೆ ಸರ್. ಈ ಶೇಗ್ಲಿಯಲ್ಲಿ ಕಾಮವ ಕಂಚವ ಹಾಲ್ ಮಾರಕ್ ಹೋಗಿರ್ತಾರೆ ಸರ್. ಈ ಹಾಲ್ ಮಾರಕ್ ಹೋದಂತ ಸಂದರ್ಭದಲ್ಲಿ ತಂಗಿಗೆ ಬಾಯಾರಿಕೆ ಆಗುತ್ತೆ. ಇವತ್ತಿಗೂ ಅಲ್ಲಿ ಹಳ್ಳ ಇದೆ ಸರ್, ಶೇಗ್ಲಿ ಹಳ್ಳ ಅಂತ, ಅಂದ್ರೆ ಶಾಗ್ಲಿ ಅಂತಾರೆ. ಆ ಶಾಗ್ಲಿ ಹಳ್ಳದಲ್ಲಿ ವರ್ತನೆ ತೆಗಿತಾರೆ ಸರ್, ವರ್ತನೆ ನೀರು ಸರ್. ಆ ವರ್ತನೆ ತೆಗೆದಾಗ ಒಂದ್ರಲ್ಲಿ ಹಾಲು ಒಂದ್ರಲ್ಲಿ ರಕ್ತ ಬರುತ್ತೆ ಸರ್. ಏನೋ ಅಪಶಕನ ಆಯ್ತಲ್ಲ ಅನ್ಕೊಂಡು ಅಕ್ಕ ತಂಗಿಯರು ಬರೋ ಅಂತ ಸಂದರ್ಭದಲ್ಲಿ ಅಕ್ಕ ಸಮಾಧಾನ ಮಾಡ್ತಾಳೆ ಇರ್ತಾನೆ ಸರ್ ತಂಗಿಗೆ, ಇಲ್ಲ ಏನೋ ಆಗಿದೆ ಗಾದೆ ಇದು mincheri ಅಂತ. ಅವಾಗ ಏನ್ ಮಾಡಕ್ಕಂತ ಗೊತ್ತಾಗದಲ್ಲ, ಬರ್ತಾ ಬರ್ತಾ ಕೈ ಬಳೆನೂ ಹೊಡ್ಕೊಂಡ್ ಹೋಗ್ಬಿಡ್ತ. ಅಲ್ಲಿ ಕಾಯಂಬಾಗ ಅಲ್ಲಿ ಏನೋ ಆಗಿದೆ ಅನ್ಕೊಂಡು ಶಿಸ್ತು ಎಲ್ಲಿ ಬರ್ತಾರೆ ಅಂದ್ರೆ ಅನ್ನೂರು ಸಿದ್ದೇಶ್ವರನ ಹತ್ರ ಬರ್ತಾರೆ ಸರ್. ಈ ಅನ್ನೂರು ಸಿದ್ದೇಶ್ವರನ ಹತ್ರ ಬಂದ್ಮೇಲೆ ಕೇಳ್ಕೊಂತಾರೆ, ಅಣ್ಣ ಹಿಂಗಾಗಿದೆ ಏನಾಗಿದೆ ಅಂದಾಗ, ನನ್ನ ದೇವಸ್ಥಾನದಿಂದ ಒಂದು ತೆಂಗಿನ ಮರ ಇದೆ, ಒಂದು ಕಣಗ್ಲೆ ಹೂವಿಂದು ಗಿಡ ಐತೆ, ಅದು ಬತ್ತಿದ್ರೆ ನೀ ಗಾದ್ರಿ ಪಾಲನಾಯಕಲ್ಲಿ ಮಡ್ದಿದ್ದಾನೆ ಅಂತ, ಅದು ಕಳಕಳ ಅಂತಂದ್ರೆ ನೀ ಗಾದ್ರಿ ಪಾಲನಾಯಕಿಗೆ ಏನಾಗಿಲ್ಲ ಅಂತ ಅವನು ಅನ್ನೂರು ಸಿದ್ದೇಶ್ವರ. ಅವ್ ಮೊದಲು ಅದನ್ನ ಗಡಿಗಲ್ಲು ಸಿದ್ಧ ಅಂತಿದ್ರು ಸರ್. ಆ ಗಡಿಗಲ್ಲು ಸಿದ್ಧನ ಹತ್ರ ಬಂದು ಕೇಳಿದಾಗ ಆಮೇಲೆ ಅವನು ಅಷ್ಟು ಮಡ್ದೋಗಿರ್ತಾನೆ ಸರ್. ಅವ್ನು ಹೇಳ್ತಾನೆ ಎಲ್ಲ ವಿವರನೂ ಹೇಳ್ತಾನೆ ಗಡಿಗಲ್ಲು ಸಿದ್ಧ.
ಈ ಮಡದ ಮುಂದೆ ನಂದು ಏನಣ್ಣ ಕಾರ್ಯಕ್ರಮ, ಮತ್ತೆ ಮುಂದೆ ನಂದೇನು, ಮತ್ತೆ ನಮ್ಮ ಗಂಡ ಸತ್ತೋಗಿದ್ದಾರೆ, ಮುಂದೆ ನನಗೆ ನನ್ನ ಗತಿ ಏನು ಅಂದಾಗ, ನಾ ಏನು ಚಿಂತೆ ಮಾಡಬೇಡ್ರಮ್ಮ, ನಾನು ಇಲ್ಲಿ ಅನ್ನ ಬಸಿತೀನಿ, ಈ ಅನ್ನದ ಗಂಜಿ ನಾನು ಬಿಡ್ತೀನಿ, ಗಂಜಿ ಎಲ್ಲಿಗೋ ನಿಲ್ತದೋ ನೀವು ಅಲ್ಲಿ ಅಗ್ನಿ ಪ್ರವೇಶ ಮಾಡ್ರಿ ಅಂತ ಅವನು ಒಂದು ಮಾತು ಕೊಡ್ತಾನೆ ಸರ್.
ಓಹೋ.
ಈ ಅನ್ನ ಬಸ್ತಂತ ಊರಿಗೆ ಮೊದಲು ಅನ್ನೂರು ಅಂತ ಹೆಸರು ಬಂತು ಸರ್. ಆ ಗಂಜಿ ಬಂದಂತ ಒಂದು ಊರಿಗೆ ಗಂಜಿಗಟ್ಟೆ ಅಂತ ಹೆಸರು ಬಂತು ಸರ್. ಈ ಗಂಜಿಗಟ್ಟೆ ಒಳಗೆ ಬಂದು ಅವ್ರು ಅಗ್ನಿ ಪ್ರವೇಶ ಮಾಡಿದ್ರು.
ಕೇಳಿದ್ರಲ್ಲ ಸ್ನೇಹಿತರೆ, ಸೊಗಸೆ ಸೊಗಸು ಈ ಕಥೆಗಳ ಸೊಗಸು. ಹಾಂ, ಓಕೆ.
ಆಯ್ತು ಸರ್. ಇದಕ್ಕೆ ಸಾಕ್ಷಿಗೆ ಇಲ್ಲಿ ಏನು ಇಲ್ಲಿ gadripalanayaka ಅನ್ನೋದು ಇಲ್ಲಿ ನೆಲ್ಗೊಂಡನ ಅನ್ನೋದಕ್ಕೆ ಪಾರ್ವತಿ ಪರಮೇಶ್ವರರು ಇವನ ಸತ್ಯಕ್ಕೆ ಮೆಚ್ಚಿ ಮೂರ್ತಿ ಸ್ವರೂಪವಾಗಿ ನಾನು ನಿಲ್ತೀನಿ ಮಗನೇ ಅಂತ ಆಶೀರ್ವಾದ ಮಾಡಿ ಪಾರ್ವತಿ ಪರಮೇಶ್ವರ ಗುಡ್ಡ ಅಂತಿದೆ ಸರ್. ಅವನು ಬಂದು ನೆಲೆಗೊಂಡಕ್ಕೆ ನಮಗೆ ಮೂರ್ತಿ ಸ್ವರೂಪ ಎಲ್ಲೂ ಸಿಗಲ್ಲ ಸರ್. ಪಾರ್ವತಿ ಪರಮೇಶ್ವರ ಇವತ್ತಿಗೂ ಬ್ಯಾಡ್ರ ರೂಪದಲ್ಲಿ ಆ ಮೂರ್ತಿ ರೂಪ ಅಲ್ಲಿದೆ ಸರ್.
ಅಲ್ಲಿದೆ.
ಅಲ್ಲಿದೆ ಸರ್, ಶಿಲಾ ರೂಪದಲ್ಲಿ ಇದೆ ಸರ್.
ಹಾಂ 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 ಹಾಂ
ಇಲ್ಲಿ ದೇವಗಂಪಳ ಅನ್ನೋದಕ್ಕೆ ಏನಂತಾರೆ, ಎಲ್ಲಾ ದೇವರುಗಳನ್ನ ನಾವು ದರ್ಶನ ಮಾಡ್ಬೋದು ಸರ್. ನಾವು ಲಿಂಗ ರೂಪದಲ್ಲಿ, ಸಾಲಿಗ್ರಾಮ ರೂಪದಲ್ಲಿ ಇಲ್ಲ ಸರ್, ಮೂರ್ತಿ ರೂಪದಲ್ಲೇ ನೋಡೋಂಥ ಏಕೈಕ ಮ್ಯಾಸಮಂಡಲದ ಗುಡಿಕಟ್ಟು ಸರ್ ಗಂಜಿಗಟ್ಟೆ.
ಗಂಜಿಗಟ್ಟೆ.
ಹೌದು ಸರ್. ಇದ್ರದ್ದು ಮೂಲ, ಇದ್ರದ್ದು ಅಷ್ಟು ಇದಕ್ಕೆ ಸಾಕ್ಷಿಗೆ ಇಲ್ಲಿ ಇದೆ.
ಓಹೋ ಹೋ.
ಇದು gadripalanayaka ಸರ್.
ಹ್ಞೂ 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 ಹ್ಞೂ
ಅಷ್ಟು ಇತಿಹಾಸ ಸರ್. ತೆಲುಗಲ್ಲಿ ಇರೋದು ಸರ್ ಇದೆಲ್ಲ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು.
ಟ್ರಾನ್ಸ್ಲೇಟ್ ಮಾಡಿ.
ಓಕೆ. ನೋಡಿ ಸ್ನೇಹಿತರೆ, ಭಾಳ ಸೊಗಸಾಗಿ ಭಾಳ ಸುಂದರವಾಗಿ ಇವತ್ತಿನ ದಿನಮಾನದಲ್ಲಿ ಕನ್ನಡನ ಇಷ್ಟು ಸೊಗಸಾಗಿ ಬರ್ದಿರೋ ಅಂಥವ್ರು ನೀವು ಬರ್ದಿದ್ದ ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಭಾಳ ಸೊಗಸಾಗಿದೆ.
ಹಾಂ ಸರ್.
ಹಾಂ, ಮಧು ಅವ್ರಿಗೊಂದು ಹೃದಯಪೂರ್ವಕ ನಮನ, ಭಾಳ ಸೊಗಸಾಗಿ ಬರೆದಿದ್ದಾರೆ. ಇಲ್ಲೂ ಇದೆ ನೋಡಿ ಇಲ್ಲಿ. ಹೇಳಿ ಮುಂದಕ್ಕೆ ಹಾಂ, ನಡೀರಿ ಹೋಗೋಣ ಅಲ್ಲಿಗೆ.
ಸರ್. ನೆಕ್ಸ್ಟ್ ಅಲ್ಲಿ ಬಬ್ರಿ ನರಸಿಂಹ gadripalanayakana ಜೊತೆ ಅವಾಗ ಕಿಲಾರಿಗಳು ಅಂತಿದ್ರು ಸರ್. ಯಾಕೆಂದ್ರೆ ಇವನು ದೊರೆ ಸರ್.
ಹಾಂ
ಇವನು ಗಾದ್ರಿಪಾಲ್ ನಾಯಕನನ್ನು ಸಾಮಾನ್ಯವಾಗಿರೋಲ್ಲ, ಇವನು ಗುಡಿಕಟ್ಟಿನ ಅಂದ್ರೆ ಈ ದೇವಗಂಪಳದ ದೊರೆ ಇವನು.
ದೊರೆ.
ಈ ದೊರೆಗೆ ಆಳುಗಳು ಅಂತ ಇದ್ರು ಸರ್.
ಹ್ಞೂ
ಅಂದ್ರೆ ಅದನ್ನ ಕಿಲಾರಿಗಳು ಅಂತಾರೆ, ದನ ಕಾಯರ್ನ ಕಿಲಾರಿಗಳು ಅಂತ ಇದ್ರು ಸರ್.
ಹ್ಞೂ ಹ್ಞೂ
ಆ ಕಿಲಾರಿ ಜೊತೆಗೆ ಮುಖ್ಯ ಕಿಲಾರಿ ಆಗಂತವನು ಇವನು.
ಹ್ಞೂ
ಕಿಲಾರಿ ಅನ್ನೋದಕ್ಕೆ ಇಲ್ಲಿ ಹಸುಗಳಿದಾವೆ ಸರ್.
ಹ್ಞೂ ಹ್ಞೂ ಇವನು ಯಾರು?
ಈ ಕಡೆ ಇರೋದು, ಈ ಕಡೆ ಇರೋ ಕಿಲಾರಿಗಳು ಸತಿ ದಂಪತಿ.
ಇವನ ಹೆಸರೇನು? ಇವನ ಹೆಸರು?
ಕಿಲಾರಿ ಹೆಸರು ಗೊತ್ತಿಲ್ಲ ಸರ್, ಇದ್ರದ್ದು ಮೂಲ ಹೆಸರು ಗೊತ್ತಿಲ್ಲ.
ಹಾಂ, ಓಕೆ. ಹಾಂ, ಓಕೆ ಓಕೆ. ಹ್ಞೂ
ಇವ್ರು ಕಿಲಾರಿಗಳ ಸತಿ ದಂಪತಿ ಸರ್. ಇವರು ಬುಡಕಟ್ಟು ಸಮುದಾಯದವರು ಅನ್ನೋದಕ್ಕೆ ಇಲ್ಲಿ ಬಿಲ್ಲಿದೆ ಸರ್, ಬಿಲ್ಲಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವ್ರನ್ನ ರಕ್ಷಣೆಗೆ ಬಿಲ್ಲು ಸರ್.
ಹ್ಞೂ
ಇವರು ದನ ಕಾಯ್ತಿದ್ರು ಅನ್ನೋದಕ್ಕೆ ಇಲ್ಲಿ ಹಸುಗಳು ಸರ್.
ಹ್ಞೂ
ಅಂದ್ರೆ ಆಗಿನ ದೇಸಿ ಹಸುಗಳು ಸರ್, ಹಿಂಗೆ ಇದ್ದದ್ದು ಉದ್ದ ಕೊಂಬುನಲ್ಲಿ,
ಹ್ಞೂ ಹ್ಞೂ ಈ ತೋರಿಸಿ ಉದ್ದ ಕೊಂಬು ಹತ್ತಿರದಿಂದ. ಹೌದು, it is correct.
ಉದ್ದ ಉದ್ದ ಕೊಂಬಿನ ಸರ್. ಇದು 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 ನಮ್ಮ ದೇಶದ ಹಸುಗಳು ಸರ್.
ಹ್ಞೂ ಹ್ಞೂ
ಇವ್ರು ಹಾಲು ಮಾರ್ತಿದ್ರು. ಇವ್ರು ಅಂದ್ರೆ ಇದು ಅಲ್ಲೇ ನಾಗರಿಕತೆಗೆ ಅಲ್ಲೇ ಒಕ್ಕೊಂಡಿದ್ರು ಸರ್. ಇವ್ರು ಅಲ್ಲೇ ಈ ಬೇಟೆಗಾರಿಕೆ ಬಿಟ್ಟು ನಾಗರಿಕತೆಗೆ ಅಲ್ಲೇ ಒಲವು ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ
ಅದಕ್ಕೆ ಸಾಕ್ಷಿಗೆ ದನ ಕಾಯ್ತಿದ್ರು, ಹಾಲು ಮಾರ್ತಿದ್ರು ಸರ್.
ಹ್ಞೂ ಹ್ಞೂ ಓ, ಇದು ಹಾಲು ಮಾರ್ತಾ ಇದ್ದಿದ್ದಕ್ಕೆ ಅದು ಕೈಯಲ್ಲಿ ಇಟ್ಕೊಂಡು ಬನ್ನಿ ತೋರಿಸಿ ಇಲ್ಲಿ ಬ್ರಿಜೇಶ್ನ.
ಅಲ್ಲಿ ವ್ಯವಹಾರಿಕ ಜೀವನ. ಹಾಂ ಹಾಂ ಸರ್.
ಹಾಲು ಮಾರ್ತಾ ಇದ್ದಿದ್ದಕ್ಕೆ ಆ ಕೈಯಲ್ಲಿ ಒಂದು ಚಿಕ್ಕದು ಪಾತ್ರೆ, ಈ ಕೈಯಲ್ಲಿ ಒಂದು ದೊಡ್ಡ ಹಾಲು ತುಂಬಿದ ಪಾತ್ರೆಯನ್ನು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಅಲ್ಲಿ ಇಲ್ಲಿ ಇಲ್ಲಿ ಅದೇ ಸರ್.
ಇಲ್ಲಿ ನೋಡಿ ಆ ಕಡೆ.
ಇದು ಬುಡ ಕಟ್ಟುದು ಅನ್ನೋದಕ್ಕೆ ಇದು ಬಿಲ್ಲಿ ಸರ್.
ಹಾಂ, ಹಾಲು ಮಾರ್ಕೊಂಡು ಹೋಗ್ತಾ ಇದ್ರಿ ಇವರು, ಅದನ್ನು ನೆನ್ಸ್ಕೊಳ್ರಿ.
ಹಾಂ ಸರ್.
ಹಾಲಿನ ಗಿಂಡಿ, ಹೌದು ಹೌದು ಹೌದು. ಹ್ಞೂ ಹ್ಞೂ. ಆಮೇಲೆ ಇದಿಷ್ಟನೇದು.
ಆಯ್ತು ಸರ್.
ಹಾಂ
ಇಲ್ಲಿ ಕಾಮವ ಕಂಚವ ಕಡಗೋಲು ಅಂದ್ರೆ ಹಾಲನ್ನ ಕಡಿಬೇಕಾಯ್ತಲ್ಲ ಸರ್, ಅದ್ರ ಪ್ರತಿರೂಪವಾಗಿ ಅಲ್ಲಿ ಕಡೆ ಕಂಬ ಅಂತಿದೆ ಸರ್, mincheri ಲಿದೆ.
ಹಾಂ ಹಾಂ
ಅಂದ್ರೆ ಪಾಲ್ನಾಯಕ ಅಂದ್ರೆ ಚಿನ್ಪಾಲ್ನಾಯಕ ಬರೋ ಅಷ್ಟೊತ್ತಿಗೆ ಅಕ್ಕ ತಂಗಿಯರ ಕಡಗೋಲ್ ಗಂಬುಗಳನ್ನ ನೆಲಕ್ಕೆ ನೆಟ್ಟು ಬರೋ ಅಂತ ಸಂದರ್ಭದಲ್ಲಿ ಆ ಚಿಗುರು ಹೊಡಿತು ಸರ್.
ಹಾಂ ಹಾಂ ಹಾಂ
ಆ ಚಿಗುರು ಹೊಡೆದನ್ನ ಅಲ್ಲಿ ಕಡೆ ಕಂಬ ಅಂತ ಹೇಳ್ತೀವಿ. ಆ ಕಡೆ ಕಂಬದ ಪ್ರತಿರೂಪಕವಾಗಿ ಇಲ್ಲಿ ಕಡಗೋಲ್ ಕಂಬಗಳು ಸರ್.
ಹಾಂ ಹಾಂ. ಇದು ಕಡಗೋಲ್ ಕಂಬ, ಅದರ ಪ್ರತಿರೂಪನ ಇದು?
ಹಾಂ ಹಾಂ, ಕಡಗೋಲು ಹಿಂಗೆ ಮಜ್ಜಿಗೆ ಕಡಿತೀವಲ್ಲ ಸರ್, ಅದು ಉಲ್ಟಾ ಮಾಡಿದ್ರೆ ಮಜ್ಜಿಗೆ ಕಡಿಬೋದು.
ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ಇಲ್ಲಿ ಮೇಲೆ ಕಡಿಯೋದು ಸರ್, ಕೆಳಗೆ ಹಿಂಗೆ ನೆಟ್ಟಿದ್ದಾರೆ, ನೆಟ್ಟಿದ್ದಾರೆ ಇಲ್ಲಿ.
ಹಾಂ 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 ಹ್ಞೂ. ಸೊ ಅದರ ಪ್ರತಿರೂಪ ಇದು.
ಹಾಂ ಸರ್, ಇವೆಲ್ಲ ಅವರು ಮಡಿಕೆಗಳು ಸರ್, ಮಡಿಕೆಗಳು ಇವೆಲ್ಲ ಅವರವು.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅಂದರೆ ಬುಡಕಟ್ಟು ಸಮುದಾಯ ಅವು ಅಲ್ಲಿ ಬೇಟೆಗಾರಿಕೆ ಬಿಟ್ಟು ಅಲ್ಲಿ ಇದು ಕೃಷಿ ಕಡೆಗೆ ಒಲವು ತೋರಿಸಿದಂಥ ಒಂದು ಕಾಲಘಟ್ಟದಲ್ಲಿ ಇದು ನಡೆದಿರೋದು ಸರ್.
ಹ್ಞೂ ಹ್ಞೂ. ಅದ್ಭುತ.